ಧರ್ಮಸ್ಥಳ ವಿಚಾರದಲ್ಲಿ ಸರ್, ತಿಮ್ಮರೋಡಿಯವರು ನಾಲ್ಕು ಅನುಮಾನಾಸ್ಪದ ಸಾವುಗಳಾಗಿದ್ದಾವೆ, ಮೂರು ಲಾಡ್ಜ್ಗಳಲ್ಲಿ ನಾಲ್ವರ ಸಾವಾಗಿದೆ, ತನಿಖೆ ಆಗಬೇಕು ಅಂತ ನಿನ್ನೆ ದೂರು ಕೊಟ್ಟಿದ್ದಾರೆ ಸರ್. ಇದು ಹೊಸ ದೂರು ಇದು ಧರ್ಮಸ್ಥಳದಲ್ಲಿ.
ಈಗ ನೋಡೋಣ, ಅದನ್ನ ಎಸ್ I ಟಿನವ್ರು ಹ್ಯಾಂಡಲ್ ಮಾಡ್ತಾ ಇದ್ದಾರಲ್ಲ, ಆ ದೂರು ಎಸ್ I ಟಿಗೆ ಕೊಟ್ಟಿದ್ದಾರೆ ಅವರು.
ಹೌದು,
ಅದರಿಂದ ಎಸ್ I ಟಿನವರು ಅದನ್ನ ತಗೊಳ್ಬೇಕಾ ಬೇಡವಾ, ಅದು ಬೇರೆ ಬೇರೆ ದಿಕ್ಕಿಗೆ ಹೋಗುವಂತದ್ದು ಪ್ರಯತ್ನಗಳು ನಡೆದ್ರೆ ಅದನ್ನ ಬೇರೆ ತರ ಎಸ್ I ಟಿನವರು ತನಿಖೆಗಳು ಮಾಡ್ತಾರೆ.
ಸರಿ, ಷಡ್ಯಂತ್ರ ಷಡ್ಯಂತ್ರದ
ಬಂಗ್ಲೆ ಗುಡ್ಡೆನಲ್ಲೂ ಬಂಗ್ಲೆ ಗುಡ್ಡೆನಲ್ಲೂ ಕೂಡ ರಾಶಿ ರಾಶಿ ಹೆಣ ಸಿಕ್ಕಿದೆ, ಐದು ಹೆಣ
ಇದು ಆ ಥರದ್ದು ಏನಾದ್ರು
ಎಲ್ಲ
ಸಿಕ್ಕಿದೆ ಅಂತ ವಿಠಲ್ ಗೌಡ
ಮಾಹಿತಿ ನಿಮಗೆ ಬಂದಿದೆಯಾ ಸರ್?
ನೋಡಿ, ಅದನ್ನೆಲ್ಲ ಎಸ್ I ಟಿನವರೇ ನೋಡಬೇಕು.
ಅವರು ನಿನ್ನೆ ಆರೋಪ.
ನಾವು ಬೆಂಗಳೂರಲ್ಲಿ ಕೂತ್ಕೊಂಡು ಅವ್ರು ಯಾರೋ ಹೇಳಿದ್ರು, ಅವರು ಅವ್ರ ಹೇಳಿಕೆ ಮೇಲೆ ನಾವು ತೀರ್ಮಾನಗಳು ಮಾಡೋದಿಲ್ಲ. ಎಸ್ I ಟಿನವ್ರ ಮುಂದೆ ಅವರೇನು ಕಂಪ್ಲೇಂಟ್ಸ್ ಕೊಟ್ಟಿರ್ತಾರೆ, ಅದಕ್ಕೇನಾದರೂ ಎವಿಡೆನ್ಸ್ಗಳು ಕೊಟ್ಟಿರ್ತಾರೆ, ಅವೆಲ್ಲ ನೋಡಿ ತೀರ್ಮಾನಗಳನ್ನು ಎಸ್ I ಟಿನವರು ಮಾಡ್ತಾರೆ. ಒಂದು ವೇಳೆ ಸರ್ಕಾರದ ಅನುಮತಿ ಬೇಕಂದ್ರೆ ಸರ್ಕಾರ ಕೇಳ್ತಾರೆ. ಈಗ ಸದ್ಯಕ್ಕೆ ಯಾವುದು ಸರ್ಕಾರಕ್ಕೆ ಆ ರೀತಿ ಅನುಮತಿ ಕೇಳೋದಕ್ಕೆ ಬಂದಿಲ್ಲ. ಅವರೇ ಅವರ ಹಂತದಲ್ಲಿ ತೀರ್ಮಾನಗಳು ಮಾಡ್ತಾರೆ.
ಷಡ್ಯಂತ್ರದ ತನಿಖೆ ವೇಗ ಕಳೆದುಕೊಳ್ತಾ ಅಂತ ಸರ್.
ಭಾನು ಮುಷ್ತಾಕ್ ಅವರಿಗೆ.
ಯಾಕಂದ್ರೆ ಚಿನ್ನಯ್ಯನ ಅರೆಸ್ಟ್ ಮಾಡಿದ್ಮೇಲೆ ಆತನಿಗೆ ಸಹಕಾರ ಕೊಟ್ಟವ್ರ ಮೇಲೆ ಏನು ಆಗ್ಲಿಲ್ಲ.
ಖಂಡಿತವಾಗಿಲ್ಲ. ಈಗ ನೋಡಿ, ಪ್ರತಿನಿತ್ಯ ಪ್ರತಿನಿತ್ಯ ನಾವೇನ್ ಮಾಡ್ತಾ ಇದ್ದೀವಿ ಅಂತೇಳಿ ಎಸ್ I ಟಿನವರು ಮಾಧ್ಯಮಕ್ಕಾಗ್ಲಿ ಸಾರ್ವಜನಿಕರಿಗಾಗ್ಲಿ ಹೇಳೋದಿಲ್ಲ. ಅನೇಕ ವಿಚಾರಗಳನ್ನ ಅವರು ಸಾರ್ವಜನಿಕವಾಗಿ ಎಲ್ಲೂ ಶೇರ್ ಮಾಡಕ್ ಹೋಗೋದಿಲ್ಲ. ಹಂಗಂದ ಕ್ಷಣಕ್ಕೆ ವೇಗ ಕಳ್ಕೊಂಡ್ಬಿಟ್ಟಿದೆ, ತನಿಖೆ ನಡೀತಾ ಇಲ್ಲ ಅಂತ ಅನ್ಕೊಳ್ಬಾರ್ದು. ಅನೇಕ ವಿಚಾರಗಳನ್ನ ಅವರು ನಮಗೂ ಸಂಪೂರ್ಣವಾಗಿ ಅವರಿಗೆ ಮಾಹಿತಿಗಳು ಬರೋವರೆಗೂ ಹೇಳಲ್ಲ.
ಯಾಕೆಂದ್ರೆ ಸರ್, ಈಗ ಚಿನ್ನಯ್ಯನ ಮಾತ್ರ ಅರೆಸ್ಟ್ ಮಾಡಿದ್ರು, ಆತನಿಗೆ ಬೆಂಬಲವಾಗಿ ನಿಂತಂತವ್ರಿಗೆ ಯಾರಿಗೂ ಅರೆಸ್ಟ್ ಮಾಡಲಿಲ್ಲ, ಕೇವಲ ವಿಚಾರಣೆಗೆ ಸೀಮಿತಗೊಳಿಸ್ತಾ ಇದ್ದಾರೆ. ಅನನ್ಯ ಭಟ್ ಕೇಸ್ನಲ್ಲೂ ಕೂಡ ಆಕೆ ಧರ್ಮಸ್ಥಳದ ಮೇಲೆ ಸುಳ್ಳು ಆರೋಪ ಮಾಡಿದ್ದು ಕೂಡ ಸಾಬೀತಾಯಿತು, ಆಕೆಯನ್ನು ಅರೆಸ್ಟ್ ಮಾಡಲಿಲ್ಲ. ಸೊ ಈ ಈ ಈ ಪ್ರಶ್ನೆಗಳು ಎದ್ದಿದಾವೆ.
ನೋಡಿ, ಯಾರನ್ನ ಯಾರನ್ನ ಅರೆಸ್ಟ್ ಮಾಡಬೇಕು, ಯಾವಾಗ ಮಾಡಬೇಕು, ಇದೆಲ್ಲ ನಾವು ಹೇಳಕ್ಕಾಗುತ್ತಾ? ಅಥವಾ ಮಾಧ್ಯಮದವರು ಹೇಳಿದಾಗ ಅವರು ಅದನ್ನ ಗಣನೆಗೆ ತಗೊಂಡು ನಾಳೆ ಬೆಳಗ್ಗೆ ಅಥವಾ ಇಮಿಡಿಯೇಟ್ ಆಗಿ ಅರೆಸ್ಟ್ ಮಾಡೋಕ್ಕಾಗೋದಿಲ್ಲ. ಅವರು ಅವ್ರಿಗೇನ್ ಮಾಹಿತಿ ಇದೆ ಮತ್ತು ಎವಿಡೆನ್ಸ್ಗಳೆಲ್ಲ ಸಿಗಬೇಕಲ್ಲ. ಯಾರಾದರೂ ಒಂದು ಮಾತು ಏನೋ ಕಂಪ್ಲೇಂಟು ಮತ್ತೊಂದು ಕೊಟ್ಟಾಗ ಅದಕ್ಕೆ ಬೇಕಾದಂಥ ಪುರಾವೆಗಳು ಸಿಗಬೇಕಲ್ಲ, ಅದನ್ನ ಅವ್ರನ್ನ ನೋಡಿಕೊಂಡು ಆ ನಂತರ ಕ್ರಮ ತಗೊಳ್ತಾರೆ.